ಬ್ರಹ್ಮ ಮಾಡಿದ ಮನಿಯೋ ಎಂಟು ಕಂಬದ ಹಿರಿಮನಿ ಪಡಸಾಲಿಯೋ. ಬ್ರಹ್ಮ ಮಾಡಿದ ಮನಿಯೋ ಎಂಟು ಕಂಬದ ಇರ್ಮನಿ ಪಡಸಾಲಿಯೋ. ಇರ್ಮನಿ ಪಡಸಾಲಿ ಪಾಯ ಇಲ್ಲದ ಗೋಡೆ, ಇರ್ಮನಿ ಪಡಸಾಲಿ ಪಾಯ ಇಲ್ಲದ ಗೋಡೆ, ಒಂಬತ್ತು ಕಿಟಕಿಯ ಚಂದ ಕಾಣಿಸುತ್ತಾವೆ, ಒಂಬತ್ತು ಕಿಟಕಿಯ ಚಂದ ಕಾಣಿಸುತ್ತಾವೆ. ಬ್ರಹ್ಮ ಮಾಡಿದ ಮನಿಯೋ ಎಂಟು ಕಂಬದ ಹಿರಿಮನಿ ಪಡಸಾಲಿಯೋ. ಸುಣ್ಣ ಹಚ್ಚಿದ ಮನಿಯೋ ಮೇಲೆ ಒಳೆವಂತ ಬಣ್ಣ ಕಟ್ಟಿದ ಮನಿಯೋ. ಸುಣ್ಣ ಹಚ್ಚಿದ ಮನಿಯೋ ಮೇಲೆ ಒಳೆವಂತ ಬಣ್ಣ ಕಟ್ಟಿದ ಮನಿಯೋ. ಹಸಿರು ಹಳದಿ ಕೆಂಪು ಮೇಲೆ ಹೊಳೆವುದು ಬಿಳುಪು, ಹಸಿರು ಹಳದಿ ಕೆಂಪು ಮೇಲೆ ಹೊಳೆವುದು ಬಿಳುಪು, ಶಿಸ್ತಿಲೆ ಕಾಣುವುದು ಶಿವನ ಈ ಮನಿ, ಶಿಸ್ತಿಲೆ ಕಾಣುವುದು ಶಿವನ ಈ ಮನಿ. ಬ್ರಹ್ಮ ಮಾಡಿದ ಮನಿಯೋ ಎಂಟು ಕಂಬದ ಇರಿಮನಿ ಪಡಸಾಲಿಯೋ. ಬ್ರಹ್ಮನ ಮನಿ ಸುಖವೋ ಇದು ಒಮ್ಮೆ ನೋಡಿದ ಕಡಕೋಳ ಮಡಿವಾಳನು. ಬ್ರಹ್ಮನ ಮನಿ ಸುಖವೋ ಇದು ಒಮ್ಮೆ ನೋಡಿದ ಕಡಕೋಳ ಮಡಿವಾಳನು. ಆರು ಹಳಿದು ತಾನು ಮೂರು ತಿಳಿದ ಮೇಲೆ, ಆರು ಹಳಿದು ತಾನು ಮೂರು ತಿಳಿದ ಮೇಲೆ, 6 3 9 ಬಾಗಿಲ ತಲುಪಿತ್ತು, 6 3 9 ಬಾಗಿಲ ತಲುಪಿತ್ತು. ಬ್ರಹ್ಮ ಮಾಡಿದ ಮನಿಯೋ ಎಂಟು ಕಂಬದ ಇರಿಮನಿ ಪಡಸಾಲಿಯೋ. ಬ್ರಹ್ಮ ಮಾಡಿದ ಮನಿಯೋ ಎಂಟು ಕಂಬದ ಇರಿಮನಿ ಪಡಸಾಲಿಯೋ.